ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಕಡಲೆಬೇಳೆ ಕೋಸಂಬರಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಬೇಸಿಗೆ ದಿನಕ್ಕೆ ತುಂಬ ತಂಪಾಗಿರ್ತೈತಿ ಈ ಥರ ಕೋಸಂಬರಿ ಸಲಾಡು ಮಾಡ್ಕೊಂಡು ತಿಂದರೆ. ನೋಡಿ, ಇದನ್ನು ಮುಂಚೆನೇ ಒಂದು ಕಪ್ಪಷ್ಟು ಕಡಲೆಬೇಳೆ ತೊಗೊಂಡು ನೆನೆಸಿಟ್ಟಿದ್ದೆ. ಒಂದು 4 ಗಂಟೆ ನೆನೆಸಿಟ್ಟಿದ್ದೆ. ಈಗ ನೀರೆಲ್ಲ ತೊಳ್ಕೊಂಡು ಬಸ್ಕೊಂಡು ಬಿಡುವ. ನೋಡಿರಿ, ನಾನು ಕಡಲೆಬೇಳೆ ಕೋಸಂಬರಿ ಯಾವ ಥರ ಮಾಡೋದಂತ ನೋಡೋದಾದ್ರೆ ಅದಕ್ಕಿಂತ ಮೊದಲನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಇಲ್ಲೇ ಒಂದು ಮಿಕ್ಸಿ ಜಾರಿಗೆ 2 ಕಾಯಿ ಮೆಣಸು ಹಾಕಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಕಟ್ ಮಾಡಿದ್ದು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಸ್ವಲ್ಪನ ಕರಿಬೇವು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದು ಕಡಲೆಬೇಳೆ ಹಾಕ್ಬೇಕು. ಇದಕ್ಕೆ ಹಾಕ್ಕೊಂಡು ತೀರೆ ಪೇಸ್ಟ್ ಥರ ಅಲ್ಲ, ತರ್ತರಿಯಾಗಿ ರುಬ್ಕೊಂಡು ಬರಬೇಕು. ತರ್ತರಿಯಾಗಿ ರುಬ್ಕೊಂಡು ಬರಬೇಕು ಮಿಕ್ಸಿಯಲ್ಲಿ. ನೋಡಿರಿ, ಇಷ್ಟು ತರ್ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಇಷ್ಟೇ ಇರಬೇಕಿದು. ಇದಕ್ಕಿಂತ ಸಣ್ಣನೂ ಮಾಡ್ಕೊಬೋದು ನೀವು ಬೇಕಂದ್ರೆ, ಇದಕ್ಕಿಂತ ದಮ್ಮನೂ ಮಾಡ್ಕೊಬೋದು. ನಾ ಎರಡು ನಡ್ಬರ್ಕ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಕಲ್ಲಿತ್ತಂದರೆ ಹಿಂಡಿ ಕಲ್ಲಾಗ ಜಜ್ಕೋಬೋದು, ಚೆನ್ನಾಗಿರ್ತೈತಿ. ಮಿಕ್ಸಿಯಲ್ಲಿ ಹಾಕೋಕ್ಕಿಂತ ಕಲ್ಲಲ್ಲಿ ಜಜ್ಜಿದ್ರೆ ಕೋಸಂಬರಿ ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತೈತಿ ಇದು. ಚಪಾತಿಗೆ, ರೊಟ್ಟಿಗೆ, ಒಬ್ಬಟ್ಟಿಗೆ ಎಲ್ಲಕ್ಕೂ ಆಗ್ತದೆ. ನೋಡಿ, ಎಲ್ಲನೂ ಒಂದು ತಟ್ಟೆಗೆ ಹಾಕಿದ್ದೀನಿ. ಇದಕ್ಕೆ ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಸಣ್ಣಗೆ. ಈರುಳ್ಳಿ ಹಾಕಿದರೆ ಚೆನ್ನಾಗಿರ್ತೈತಿ. ಕೊತ್ತಂಬರಿ, ಕರ್ಬೇವು ಎಲ್ಲ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ನಿಂಬೆ ರಸ ಸೇರಿಸ್ತಾ ಇದ್ದೀನಿ. ನಿಂಬೆ ರಸ ಸೇರಿಸಿದ್ರೆ ಜಲ್ದಿ ಹಾಳಾಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ನಿಂಬೆ ರಸ ಸೇರಿಸಲೇಬೇಕು ಇದಕ್ಕೆ. ಬೀಜ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊಳ್ಳಿ. ನೋಡ್ರಿ, ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಎಲ್ಲದು. ನೀವು ಯಾವಾಗ ಮಾಡ್ತೀರಿ, ಯಾವಾಗ ತಿಂತೀರಿ ಯಾವಾಗ ಮಾಡಬೇಕು. ಜಾಸ್ತಿ ಹೊತ್ತು ಮಾಡಿಟ್ರೆ ತಡೆಯಲ್ಲ ಇದು ಕೋಸಂಬರಿ. ಸ್ವಲ್ಪ ತಿನ್ನುವಾಗ ನೀವು ಯಾವಾಗ ಊಟ ಮಾಡ್ತೀರಾ, ಯಾವಾಗ ಏನು ತಿಂತಾ ಇರ್ತೀರಲ್ಲ ಆವಾಗಲೇ ದಕ್ಷಿಣಕ್ಕೆ ನೆನೆಸಿಟ್ಟು ಆ ಸೈಡ್ ಊಟ ಮಾಡೋ ಟೈಮ್ ಅದೇ ಆಗೈತೆ ಅಂದಾಗ ಈ ಸೈಡ್ ಮಾಡ್ಕೊಂಬಿಟ್ರೆ ಪಟ್ಟಂತ ಆಗ್ತದೆ, ಲೇಟೇ ಆಗಲ್ಲ. ನೋಡಿ, ಯಾವ ಪಾತ್ರೆಯಲ್ಲಿ ತೆಗೆದಿದ್ದೆ ಅದೇ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಸೂರು ನೀರು ಇರಬಾರ್ದು. ನೋಡಿದ್ರಲ್ಲ ಯಾವ ಥರ ಮಾಡೋದಂತ ಕೋಸಂಬರಿ ಸೂಪರಾಗಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ಮಸ್ತ್ ಅಂದ್ರೆ ಮಸ್ತಾಗಿದೆ. ನೋಡಿ, ಈ ಥರ ಮಾಡಿಕೊಂಡು ಬೇಸಿಗೆ ದಿನಕ್ಕೆ ಒಬ್ಬಟ್ಟು ಕೂಡ ಆಗಲಿ, ಚಪಾತಿಗೆ ಆಗಲಿ ಎಲ್ಲಕ್ಕೂ ಆಗ್ತದೆ. ಟ್ರೈ ಮಾಡಿ ನೀವು ಸಹ. ನೋಡಿರಿ, ಬೌಲಿಗೆ ಹಾಕಿ ಸರ್ವ್ ಮಾಡಿದ್ದೀನಿ. ತಟ್ಟಂತ ಮಾಡ್ಕೊಂಡ್ಬಿಡ್ಬೋದು. ನೋಡಿದ್ರಲ್ಲ ಯಾವ ಥರ ಮಾಡೋದಂತ, ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ. ಇದು ಬೇಕಿದ್ದರೆ ಸೌತೆಕಾಯಿ, ಕ್ಯಾರೆಟು ತುರಿದ್ಬಿಟ್ಟು ಸೇರಿಸ್ಕೋಬೋದು ನೀವು, ಇನ್ನೂ ಚೆನ್ನಾಗಿರ್ತೈತಿ. ನಾನು ಇದನ್ನು ಚಪಾತಿಗೆ ಒಬ್ಬಟ್ಟಿಗೆ ಮಾಡೋ ಕಾರಣದಿಂದ ಅವನ್ನೆಲ್ಲ ಸೇರಿಸಿಲ್ಲ, ಹೀಗೇನೆ ಮಾಡಿದ್ದೀನಿ ಇದನ್ನಷ್ಟೇ. ನೋಡ್ಕೊಂಡ್ರಲ್ಲ ಯಾವ ಥರ ಮಾಡೋದಂತ.